ಕಾಂಗ್ರೆಸ್ನವರು ನಕ್ಸಲೈಟ್ಗಳ? ಅಸ್ಸಾಂನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಅವರ ಪ್ರಕಾರ ಕಾಂಗ್ರೆಸ್ನವರು ನಕ್ಸಲೈಟ್ಗಳು. ಗುವಾಹಟಿಗೆ ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ನ್ಯಾಯಯಾತ್ರೆ ಪ್ರವೇಶಿಸಿದಾಗ ಪೊಲೀಸರು ತಡೆದದ್ದು, ಬ್ಯಾರಿಕೇಡ್ಗಳನ್ನು ಕಾಂಗ್ರೆಸ್ ಕಾರ್ಯಕರ್ತರು ತೆರವುಗೊಳಿಸಿದ್ದು, ರಾಹುಲ್ ಗಾಂಧಿಯವರ ವಿರುದ್ಧ ಕೇಸು ದಾಖಲಿಸುವಂತೆ ಹಿಮಂತ್ ಬಿಶ್ವ ಶರ್ಮಾ ಅವರು ಪೊಲೀಸ್ ಮುಖ್ಯಸ್ಥರಿಗೆ ಸೂಚನೆ ನೀಡಿದ್ದಾರೆ. ಇದನ್ನು ಅವರು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದು ಅಸ್ಸಾಂನ ಸಂಸ್ಕೃತಿಯಲ್ಲ, ನಮ್ಮದು ಶಾಂತಿ ತುಂಬಿದ ರಾಜ್ಯವಾಗಿದೆ. ಇಂತಹ ನಕ್ಸಲ್ ತಂತ್ರಗಳು ನಮ್ಮ ಸಂಸ್ಕೃತಿಗೆ ಅಪರಿಚಿತವಾಗಿದೆ ಎಂದು ಹೇಳಿದ್ದಾರೆ. ಯಾವುದು ನಕ್ಸಲ್ ತಂತ್ರ? ಶಾಂತಿಯುತವಾಗಿ ಸರ್ಕಾರವನ್ನು, ಸರ್ಕಾರದ ನೀತಿಯನ್ನು ವಿರೋಧಿಸುವುದು ನಕ್ಸಲ್ ತಂತ್ರವೇ? ಪ್ರಜಾಪ್ರಭುತ್ವ ಅಂದರೆ ಮತ್ತೆ ಇನ್ನೇನು? ಸೋನಿತ್ಪುರದಲ್ಲಿ ಬಿಜೆಪಿ ಕಾರ್ಯಕರ್ತರು ರಾಹುಲ್ ಗಾಂಧಿಯವರ ಯಾತ್ರೆಗೆ ನುಗ್ಗಿ ನಡೆಸಿದ ಘರ್ಷಣೆಯಲ್ಲಿ ಅಸ್ಸಾಂನ ಕಾಂಗ್ರೆಸ್ ಅಧ್ಯಕ್ಷ ಭೂಪೆನ್ ಬೊಹ್ರಾ ಅವರ ಮೂಗಿನಿಂದ ರಕ್ತ ಸುರಿಯುತ್ತಿತ್ತು. ಬಿಜೆಪಿಯ ಫ್ಲಾಗ್ ಹಿಡಿದು ದಾಳಿ ಮಾಡಿದವರು ಯಾವ ಲೈಟ್ ಅನ್ನು ಹಿಡಿದಿದ್ದರು? ಈ ಗೂಂಡಾಗಿರಿಯನ್ನು ಹಿಮಂತ ಬಿಶ್ವ ಶರ್ಮಾ ಹೇಗೆ ವಿಶ್ಲೇಷಿಸುತ್ತಾರೆ? ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿ ಅಸ್ಸಾಂನಲ್ಲಿ ಮಾತ್ರ ಯಾಕೆ ಘರ್ಷಣೆ ನಡೆಯುತ್ತಾ ಇದೆ, ಬಿಜೆಪಿಯವರು ದಾಳಿ ಮಾಡ್ತಾ ಇದ್ದಾರೆ? ಅಂದರೆ ರಾಹುಲ್ ಗಾಂಧಿ ಅವರನ್ನು ಅಪಮಾನಿಸಬೇಕೆಂದು ಪೂರ್ವ ಯೋಜಿತವಾಗಿ ಸಿದ್ಧತೆ ನಡೆಸಿ ಈ ರೀತಿ ಮಾಡಲಾಗುತ್ತಿದೆ. ಬಿಜೆಪಿ ಧ್ವಜ ಹಿಡಿದೆ ಅಲ್ಲಿ ದಾಳಿ ನಡೆಸಲಾಗುತ್ತಿದೆ. ಹಿಮಂತ್ ಬಿಶ್ವ ಶರ್ಮಾ ಕಾಂಗ್ರೆಸ್ನಲ್ಲಿ 15 ವರ್ಷಗಳ ಕಾಲ ಸಚಿವರಾಗಿ ಇದ್ದವರು. ಇವರ ಭ್ರಷ್ಟಾಚಾರ ಆರೋಪ ಕೇಳಿ ಬಂದ ನಂತರ ಕಾಂಗ್ರೆಸ್ ಇವರನ್ನು ಮೂಲೆಗಿಟ್ಟಿತು. ಬಿಜೆಪಿ ಸೇರಿದ್ರು, ನಂತರ ಮುಖ್ಯಮಂತ್ರಿ ಆದರು. ಈಗ ಕಾಂಗ್ರೆಸ್ನ ವಿರುದ್ಧ ಹಠ ದ್ವೇಷ ಸಾಧಿಸುವುದರಲ್ಲಿ ಹಿಮಂತ ಬಿಶ್ವ ಶರ್ಮರ ಹೆಸರೇ ಅಗ್ರಪಂಕ್ತಿಯಲ್ಲಿದೆ. ಮುಸ್ಲಿಮರನ್ನು ಅಪಮಾನಿಸುವುದರಲ್ಲೂ ಅವರ ಹೆಸರು ಮುಂಚೂಣಿಯಲ್ಲಿದೆ. ಇದು ಬಿಜೆಪಿಯ ಸಂಸ್ಕೃತಿಯ ಎಂದು ಮುಖ್ಯಮಂತ್ರಿ ಹೇಳಬೇಕಾಗಿದೆ. ಖಂಡಿತ ಇದು ಅಸ್ಸಾಮಿನ ಸಂಸ್ಕೃತಿಯಲ್ಲ. ಕಾಂಗ್ರೆಸ್ಸಿನಿಂದ ಬಿಜೆಪಿಗೆ ಹೋಗಿ ಕುಳಿತ ಇಂಥ ಕೆಲವರ ಸಂಸ್ಕೃತಿ ಖಂಡಿತ ಆಗಿದೆ. ರಾಹುಲ್ರ ಯಾತ್ರೆ ಗುವಾಹಟಿ ಪ್ರವೇಶಿಸುವಾಗ ಪೊಲೀಸರು ಭಯಾನಕವಾದ ಸ್ಥಿತಿಯನ್ನು ನಿರ್ಮಿಸಿದ್ದರು. ನಗರದ ಹೊರಗಡೆ ಯಾತ್ರೆ ಒಳಗೆ ಪ್ರವೇಶಿಸದಂತೆ ಬ್ಯಾರಿಕೇಡ್ ಹಾಕಿದರು. ಕಾಂಗ್ರೆಸ್ ಕಾರ್ಯಕರ್ತರು ಅದನ್ನು ತೆರವುಗೊಳಿಸಿ ಮುಂದೆ ಹೋಗಲು ಯತ್ನಿಸಿದಾಗ ಸ್ವತಃ ರಾಹುಲ್ ಗಾಂಧಿ ತಡೆದಿದ್ದಾರೆ. ನಾವು ಯಾರಿಗೂ ಹೆದರುವವರಲ್ಲ ಎಂದು ತೋರಿಸಿಕೊಟ್ಟಾಯಿತು. ಅದೇ ರೀತಿ ಕಾಂಗ್ರೆಸ್ಸಿಗರು ಕಾನೂನನ್ನು ಪಾಲಿಸುತ್ತಾರೆ, ಇಷ್ಟೇ ಸಾಕು ಎಂದು ಕಾರ್ಯಕರ್ತರನ್ನು ಮುಂದುವರಿಯಲು ರಾಹುಲ್ ಗಾಂಧಿ ಬಿಡಲಿಲ್ಲ.
ಶಾಂತಿಯುತವಾಗಿ ಒಂದು ಯಾತ್ರೆ ಹೋಗುವಾಗ ಅಡಚಣೆ ತರುವುದು ನಕ್ಸಲೈಟ ಅಥವಾ ಆ ಯಾತ್ರೆಯನ್ನು ತಡೆ ಹಿಡಿಯಲು ಅಧಿಕಾರವನ್ನು ದುರುಪಯೋಗಿಸುವುದು ಯಾವ ಲೈಟು? ರಾಹುಲ್ ಗಾಂಧಿ ಅವರು ಕಳೆದ ವರ್ಷ ಭಾರತ್ ಜೋಡೋ ಯಾತ್ರೆಯನ್ನು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಶಾಂತಿಯುತವಾಗಿ ಮಾಡಿದ್ದಾರೆ. 4000 ಕಿಲೋಮೀಟರ್ ನಡೆದುಕೊಂಡೇ ಹೋಗಿದ್ದಾರೆ. ಶಾಂತಿ ಕದಡಿರಲಿಲ್ಲ. ಅಸ್ಸಾಮಿನಲ್ಲಿ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮರಿಗೆ ಯಾತ್ರೆಯಿಂದ ಶಾಂತಿ ಕದಡುತ್ತದೆ ಎನ್ನುವ ಗುಮಾನಿ ಯಾಕೆ? ಪೂರ್ವ ಯೋಜಿತವಾದಂತ ಗುಮಾನಿ ಎಂದು ಜನರು ಹೇಳ್ತಾ ಇದ್ದಾರೆ. ಅಸ್ಸಾಂನ ನಾಗೋಲ್ನಲ್ಲಿ ರಾಹುಲ್ ಗಾಂಧಿ ಹೋಟೆಲ್ ಒಂದಕ್ಕೆ ಪ್ರವೇಶಿಸಿದಾಗ ಕೆಲವರು "ರಾಹುಲ್ ಗೋ ಬ್ಯಾಕ್" ಎಂದು ಪ್ಲೇ ಕಾರ್ಡ್ ಹಿಡಿದಿದ್ದರು. ಅಂದರೆ ಪೂರ್ವ ಯೋಜಿತವಾಗಿ ರಾಹುಲ್ ಗಾಂಧಿ ಬಂದಾಗ ವಿರೋಧಿಸಬೇಕೆಂದು ಸಿದ್ಧತೆ ನಡೆದಿತ್ತು. ಪೂರ್ವಯೋಜಿತವಾಗಿ ಕೆಲವರನ್ನು ರಾಹುಲ್ ಗಾಂಧಿಯನ್ನ ಅಪಮಾನಿಸಬೇಕು, ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನ ಅಸ್ತವ್ಯಸ್ತಗೊಳಿಸಬೇಕು ಎನ್ನುವ ಉದ್ದೇಶವನ್ನಿಟ್ಟುಕೊಂಡಿದ್ದಾರೆ. ಅದನ್ನೇ ಕಾಂಗ್ರೆಸ್ ಹೇಳ್ತಾ ಇರೋದು. ಉದ್ದೇಶಪೂರ್ವಕ ಅಸ್ಸಾಂನ ಬಿಜೆಪಿ ಸರ್ಕಾರ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಅಡಚಣೆ ಮಾಡುತ್ತಿದೆ ಎಂದು. ವೈಷ್ಣವ ವಿದ್ವಾಂಸ ಶ್ರೀಮಂತ ಶಂಕರ ದೇವ ಅವರ ಜನ್ಮಸ್ಥಳ ಬಟ್ಟುದ್ರವಕ್ಕೆ ಹೋಗುವಾಗಲೂ ಮೊದಲು ಅನುಮತಿ ರಾಹುಲ್ಗೆ ನೀಡಲಾಗಿತ್ತು. ಕೊನೆ ಗಳಿಗೆಯಲ್ಲಿ ವಾಪಸ್ಸು ತೆಗೆಯಲಾಯಿತು. ಒಂದು ವೇಳೆ ರಾಹುಲ್ ಅಲ್ಲಿಗೆ ಬರುವುದು ಬೇಡ ಎಂದಿದ್ದರೆ ಮೊದಲೇ ಅನುಮತಿ ನಿರಾಕರಿಸಬಹುದಾಗಿತ್ತು. ಅಂದರೆ ಮೊದಲು ಕೊಟ್ಟದ್ದು, ನಂತರ ತೆಗೆದದ್ದು. ಅಂದರೆ ಉದ್ದೇಶಪೂರ್ವಕವಾಗಿ ರಾಹುಲ್ ಗಾಂಧಿಯವರನ್ನು ಅಪಮಾನಿಸಬೇಕು ಎನ್ನುವುದು ಈ ಅನುಮತಿ ನಿರಾಕರಣೆ ಹಿಂದಿತ್ತು ಎಂದು ಜನರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿಯವರು ರಸ್ತೆಯಲ್ಲೇ ಕೂತು ಪ್ರತಿಭಟನೆ ನಡೆಸಿದರು. ಕಾರ್ಯಕರ್ತರು ಸುತ್ತಲೂ ನೆರೆದು ಭಜನೆ ಮಾಡಿದರು. ಬಿಹಾರಕ್ಕೆ ಯಾತ್ರೆ ಜನವರಿ 29ಕ್ಕೆ ಬರ್ತಾ ಇದೆ. ಅದರಲ್ಲಿ ನಾನು ಪಾಲ್ಗೊಳ್ಳುತ್ತೇನೆ ಎಂದು ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹೇಳುತ್ತಾರೆ. ಆರ್ಜೆಡಿ ಅಧ್ಯಕ್ಷ ಲಾಲೂ ಪ್ರಸಾದ್ ಯಾದವ್ ಅವರು ಕೂಡ ಈ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಹಾಗಿದ್ದರೆ ಹಿಮಂತ ಬಿಶ್ವ ಶರ್ಮಾ ನಿತೀಶ್ ಕುಮಾರ್ ಅವರನ್ನು ನಕ್ಸಲೈಟ್ ಅಂತಾರ? ಬಿಜೆಪಿ ಇವರ ಜೊತೆ ಕೂತು ಸರ್ಕಾರ ನಡೆಸಿ ಅಧಿಕಾರ ಅನುಭವಿಸಿತು. ಹಾಗಿದ್ದರೆ ಬಿಹಾರದ ಬಿಜೆಪಿಯವರು ಕೂಡ ನಕ್ಸಲೈಟ್ ಎಂದು ಹಿಮಂತ ಬಿಶ್ವ ಶರ್ಮರ ಅಭಿಪ್ರಾಯ ಯಾಕೆ ಆಗಲಾರದು? ಅಸ್ಸಾಮಿನ ಕಾಮ್ರೂಪ್ ಜಿಲ್ಲೆಯ ಖಾನಾಪಾರದಲ್ಲಿ ಕಮ್ಯುನಿಸ್ಟ್ ಪಾರ್ಟಿಯವರು ರಾಹುಲ್ ಗಾಂಧಿ ಅವರ ಭಾರತ್ ಜೋಡೋ ನ್ಯಾಯ ಯಾತ್ರೆಯನ್ನು ಸ್ವಾಗತಿಸಿ ಅಭಿನಂದಿಸಿದ್ದಾರೆ. ಅಂದ್ರೆ ಎಲ್ಲರೂ ಕೂಡ ರಾಹುಲ್ ಗಾಂಧಿಯವರ ಯಾತ್ರೆಯನ್ನ ಸ್ವಾಗತಿಸುತ್ತಾರೆ, ಇಲ್ಲದಿದ್ರೆ ಸುಮ್ಮನೆ ಇರ್ತಾರೆ. ಆದರೆ ಉರಿದೆದ್ದಿರುವುದು ಅಸ್ಸಾಮಿನ ಮುಖ್ಯಮಂತ್ರಿ ಹಿಮಂತ ಬಿಶ್ವ ಶರ್ಮಾ ಮಾತ್ರ.
ಅಷ್ಟೆಲ್ಲ ಗಲಭೆ ಆಗಿರುವ ಬಿಜೆಪಿಯ ಆಡಳಿತ ಇರುವ ಮಣಿಪುರದಲ್ಲಿ ಕೂಡ ರಾಹುಲ್ ಗಾಂಧಿ ಅವರ ಯಾತ್ರೆ ಶಾಂತಿಯುತವಾಗಿ ನಡೆದಿತ್ತು. ಅಲ್ಲಿಂದ ಮುಂದುವರಿದು ಈಗ ಅಸ್ಸಾಮಿಗೂ ತಲುಪಿದೆ. ಅಸ್ಸಾಂನಲ್ಲಿ ಮಾತ್ರ ಗಡಿಬಿಡಿ ಗಲಾಟೆ. ಬಿಜೆಪಿಯವರು ಅಧಿಕಾರಕ್ಕೆ ಬರುವ ಮೊದಲು ಕಾಂಗ್ರೆಸ್ ಇದ್ದ ರಾಜ್ಯಗಳಲ್ಲಿ, ಇತರ ಪಕ್ಷಗಳು ಅಧಿಕಾರದಲ್ಲಿದ್ದ ರಾಜ್ಯಗಳಲ್ಲಿ ಹಲವಾರು ಯಾತ್ರೆಗಳನ್ನು ಮಾಡಿದಿದೆ. ಈಗ ಅದು ಅಧಿಕಾರದಲ್ಲಿದೆ, ಚುನಾವಣಾ ಯಾತ್ರೆ ಮಾತ್ರ ಮಾಡ್ತದೆ. ಆದರೆ ಅಧಿಕಾರದಲ್ಲಿ ಕೂತ ಬಿಜೆಪಿಯವರಿಗೆ ಪ್ರತಿಪಕ್ಷಗಳ ರಥಯಾತ್ರೆಗಳನ್ನು ತಡೆಯಬೇಕೆಂದು ಅನಿಸುತ್ತಿರುವುದು ಸೋಜಿಗ. ಪ್ರತಿಪಕ್ಷಗಳು ತಮ್ಮ ಧ್ವನಿಯನ್ನು ಜನರೆಡೆಗೆ ತಲುಪಿಸಲು ಹೊರಟದ್ದು ಅಡಚಣೆ ಮಾಡುವುದು ಪ್ರಜಾಪ್ರಭುತ್ವದ ದುರಂತ ಎಂದು ಹೇಳಬೇಕಾಗುತ್ತೆ. ಅದು ಜೀವಂತ ಇದ್ದಿದ್ದರೆ ಕಣ್ಣೀರು ಇಳಿಸುತ್ತಿತ್ತು. ವೀಕ್ಷಕರೇ, ನೀವೇ ಹೇಳಿ, ಕಾಂಗ್ರೆಸ್ ನಕ್ಸಲೈಟ ಅಥವಾ ಹಿಮಂತ ಬಿಶ್ವ ಶರ್ಮಾ ಅಧಿಕಾರವನ್ನು ದುರುಪಯೋಗಿಸಿಕೊಂಡು ಪ್ರತಿಪಕ್ಷಗಳ ಧ್ವನಿಯನ್ನು ದಮನಿಸಲು ನೋಡ್ತಿದ್ದಾರಾ? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, Zee Bharat.